ಕುಮಟಾ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊರತೆ ಇರುವ ಸ್ತ್ರೀರೋಗ ವೈದ್ಯರನ್ನ ಶೀಘ್ರ ನಿಯೋಜನೆ ಮಾಡುವಂತೆ ಆಗ್ರಹಿಸಿ ಕುಮಟಾದ ಜೆಡಿಎಸ್ ಘಟಕವು ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ಮೂಲಕ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿತು.
ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ಅವರ ನೇತೃತ್ವದಲ್ಲಿ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿದ ಕುಮಟಾ ತಾಲೂಕು ಘಟಕದ ಜೆಡಿಎಸ್ನ ಕಾರ್ಯಕರ್ತರು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕರ ಬಳಿ ಸ್ತ್ರೀರೋಗ ವೈದ್ಯರ ಕೊರತೆ ಬಗ್ಗೆ ಮನವಿ ಮಾಡಿದರು. ಹಿಂದೆ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸ್ತ್ರೀರೋಗ ತಜ್ಞ ವೈದ್ಯರು ನಿವೃತ್ತರಾದ ಮೇಲೆ ಅವರ ಹುದ್ದೆಗೆ ಇನ್ನೊಬ್ಬರನ್ನ ನೇಮಕ ಮಾಡಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ತಿಂಗಳಿಗೆ ಅರವತ್ತರಿಂದ ಎಪ್ಪತ್ತು ಡೆಲಿವರಿ ಆಗುತ್ತದೆ. ಬಡ ಜನರಿಗೆ ತೀರಾ ಅನುಕೂಲವಾಗುತ್ತಿತ್ತು. ಈಗ ಸ್ತ್ರೀರೋಗ ವೈದ್ಯರಿಲ್ಲದೆ ಡೆಲಿವರಿ ಮಾಡಲು ಸಾಧ್ಯವಾಗಲ್ಲ. ಬಡ ಜನರು ಏನು ಮಾಡಬೇಕು? ಖಾಸಗಿ ಆಸ್ಪತ್ರೆಗೆ ಹೋದರೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸಾವಿರ ಹಣ ಬೇಕಾಗುತ್ತದೆ. ಜೊತೆಗೆ ಮಹಿಳೆಯರಿಗೆ ಸಂಬಂಧಿಸಿದ ಕಾಯಿಲೆಗಳಿಗೂ ಸೂಕ್ತ ಚಿಕಿತ್ಸೆ ದೊರೆಯದಂತಾಗಿದೆ. ಹಾಗಾಗಿ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಶೀಘ್ರವಾಗಿ ಕುಮಟಾ ಆಸ್ಪತ್ರೆಗೆ ಸ್ತ್ರೀರೋಗ ವೈದ್ಯರನ್ನು ನಿಯೋಜನೆ ಮಾಡುವ ಮೂಲಕ ಬಡ ಜನರಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಆಸ್ಪತ್ರೆ ಎದುರೇ ಧರಣಿ ಕುಳಿತು ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಎಂಡಿಗೆ ಇಲ್ಲಿಯ ಸ್ತ್ರೀರೋಗ ತಜ್ಞರು ರಿಟೈರ್ ಆಗ್ತಾರೆ, ಡಾಕ್ಟರ್ ಕೃಷ್ಣ ಅಂತ ಅವರು ಅದ್ಭುತ ಸೇವೆ ಮಾಡಿ ರಿಟೈರ್ ಆಗ್ತಾರೆ. ಆದ್ರೆ ದುರಾದೃಷ್ಟ, ಮಾರ್ಚ್ ಮೂವತ್ತೊಂದಾಗಿ ಏಪ್ರಿಲ್ ತಿಂಗಳಾಯ್ತು, ಮೇ ತಿಂಗಳಾಯ್ತು, ಎರಡು ತಿಂಗಳ ಆಗೋಯ್ತು. ಈ ಆಸ್ಪತ್ರೆಯಲ್ಲಿ ತಿಂಗಳಕ್ಕೆ ಅರವತ್ತರಿಂದ ಎಪ್ಪತ್ತು ಹೆರಿಗೆ ಆಗುವಂತ ಆಸ್ಪತ್ರೆ ಇದು, ತಾಲೂಕಾ ಆಸ್ಪತ್ರೆ. ಬಡವರು ಇದನ್ನ ನಂಬ್ಕೊಂಡೇ ಇರ್ತಾರೆ. ಅವ್ರೇನಾದ್ರೂ ಬೇರೆ ಕಡೆ ಹೋದ್ರೆ, ನರ್ಸಿಂಗ್ ಹೋಮ್ ಹೋದ್ರೆ ಸಾಕಷ್ಟು ದುಡ್ಡು ಖರ್ಚಾಗ್ತದೆ ಪಾಪ ಅವ್ರಿಗೆ, ಹತ್ತು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಏನಾದ್ರು ಆಗ್ತದೆ. ಹಾಗಾಗಿ ಬಡವರ ಆಸ್ಪತ್ರೆ ಇದು, ತಾಲೂಕಾ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ. ಇಲ್ಲಿ ಸ್ತ್ರೀರೋಗ ತಜ್ಞರನ್ನ ವ್ಯವಸ್ಥೆ ಮಾಡೋದಕ್ಕೆ ವಿಫಲರಾಗಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಖಂಡಿಸ್ತೀನಿ, ಈ ಸರ್ಕಾರದ ಧೋರಣೆ ಖಂಡಿಸ್ತೀನಿ ಮತ್ತು ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೂ ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೀನಿ, ಅವರ ಕಾರ್ಯವೈಖರಿ ಬಗ್ಗೆ ಖಂಡಿಸ್ತೀನಿ. ಯಾಕಂದ್ರೆ ಅವರೆಲ್ಲರೂ ಒಂದ್ ಕಡೆ ಮುತುವರ್ಜಿ ವಹಿಸಿ ಈ ಸಂದರ್ಭದಲ್ಲಿ ಮಾಡ್ಬೇಕಿತ್ತು. ನಾವು ಡಿ ಎಚ್ ಗೆ ಇದರ ಮನವಿ ಕೊಡುವಂತದ್ದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಾ ಆಡಳಿತ ಅಧಿಕಾರಿ ಮುಖಾಂತರ ಡಿಸ್ಟ್ರಿಕ್ಟ್ ಡಿ ಎಚ್ ಅವ್ರಿಗೆ ಮನವಿ ಕೊಡ್ತೀವಿ. ನಮ್ಮ ಬೇಡಿಕೆ ಇಷ್ಟೇ ಸರ್, ತಕ್ಷಣ ಇಲ್ಲಿ ರೀಸ್ಟೋರ್ ಆಗ್ಬೇಕು, ತಕ್ಷಣ ಇಲ್ಲಿ ಸ್ತ್ರೀ ರೋಗ ತಜ್ಞರು ಬಂದು ಆ ಬಡವರಿಗೆ ಅನ್ಯಾಯ ಆಗೋದನ್ನ ನಿಲ್ಲಿಸ್ಬೇಕು. ಆದಷ್ಟು ಬೇಗ ಈ ವ್ಯವಸ್ಥೆ ಮಾಡದಿದ್ರೆ ಮುಂದಿನ ದಿನದಲ್ಲಿ ಇಲ್ಲೇ ಬಂದು ಪ್ರತಿಭಟನೆ ಮಾಡುವಂತದ್ದು ಅನಿವಾರ್ಯ ಆಗ್ತದೆ ಅಂತ ಜೆಡಿಎಸ್ ಪಕ್ಷದ ಮುಖಾಂತರ, ಕುಮಟಾ ಘಟಕದ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತೀನಿ.
ಮನವಿಯನ್ನು ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕರ ಮೂಲಕ ಜಿಲ್ಲಾ ಆರೋಗ್ಯಾಧಿಕಾರಿಯವರಿಗೆ ಸಲ್ಲಿಸಲಾಯಿತು. ಅಲ್ಲದೆ ಸೋನಿಯವರು ಡಿಎಚ್ಒ ಅವರಿಗೆ ಫೋನ್ ಮೂಲಕ ಕರೆ ಮಾಡಿ ಇಲ್ಲಿನ ಸಮಸ್ಯೆ ಮತ್ತು ಅನಿವಾರ್ಯತೆಯ ಬಗ್ಗೆ ಗಮನ ಸೆಳೆದರು. ಮನವಿ ಸಲ್ಲಿಕೆಯಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಸಿಜಿ ಹೆಗಡೆ, ಪ್ರಧಾನ ಕಾರ್ಯದರ್ಶಿ ದತ್ತ ಪಟಗಾರ್, ಪ್ರಮುಖರಾದ ದಿವಾಕರ ಅಘನಾಶಿನಿ, ಗೋವಿಂದರಾಯ ಶಾನ್ಬಾಗ್, ವೆಂಕಟೇಶ ಗುನ್ಗಾ, ಸತೀಶ್ ಸಂದಾವರ್, ವೆಂಕಟೇಶ್ ಪಟಗಾರ್, ರಾಘು ನಾಯ್ಕ್, ವಿನಾಯಕ ನಾಯ್ಕ್ ಇತರರು ಇದ್ದರು. Canara plus news, Kumta.